ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ವಿವಾಹ ಸಂದರ್ಭದಲ್ಲಿ ನಡೆಯುವ ಒಪ್ಪಿಳ್ಳೆ ಶಾಸ್ತ್ರವನ್ನು ಕುರಿತ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಹೆಣ್ಣು ನೋಡಲು ಬಂದ ಮುತ್ತೈದೆಯರಿಗೆ ಸಂಪ್ರದಾಯದಂತೆ ಅರಿಶಿನ, ಕುಂಕುಮ, ಹೂವು ಕೊಡೋದು ರೂಢಿ. ಆ ಸಂದರ್ಭದಲ್ಲಿ ಗಂಡು ಹೆಣ್ಣನ್ನು ನೋಡಿ ಒಪ್ಪಿ ಹೆಸರು ಬಲ ಕೂಡಿ ಬಂದರೆ ಒಪ್ಪಿಳ್ಳೆ ಶಾಸ್ತ್ರವನ್ನು ಇಟ್ಟುಕೊಳ್ಳುವುದಾಗಿ ಹೇಳುವರು. ಅಂದು ಗಂಡಿನ ಮನೆಯವರು ಹೆಣ್ಣಿನ ಮನೆಗೆ ಬಳೆ, ಅರಿಶಿನ ಕುಂಕುಮ, ಹೂವು, ರವಿಕೆ ಕಣ, ವೀಳ್ಯದೆಲೆ, ಅಡಕೆ, ಬಾಳೆಹಣ್ಣು ತರುವರು. ಹೆಣ್ಣಿನ ಮನೆಯವರು ಕಳಸಕ್ಕೆ ಹೂವು, ಅರಿಶಿನ ಕುಂಕುಮ, ವಿಭೂತಿ ಇಟ್ಟು ಗಂಧದ ಕಡ್ಡಿ ಬೆಳಗುವರು. ಎರಡೂ ತಟ್ಟೆಗಳಲ್ಲಿ ಒಂದೊಂದು ಮಾರು ಹೂವನ್ನು ಪ್ರತ್ಯೇಕವಾಗಿ ಇಡುವರು. ಗಂಡಿನ ಮುಖ್ಯಸ್ಥರಿಗೆ ಅರಿಶಿನ ಕುಂಕುಮ, ವಿಭೂತಿ ಬಳಿದು ಕೊರಳಿಗೆ ಹೂವಿನ ಮಾಲೆ ಹಾಕಿ ಎಲೆ ಅಡಿಕೆ ಬಾಳೆಹಣ್ಣನ್ನು ಕೊಟ್ಟು ನಿಮ್ಮ ಹುಡುಗನಿಗೆ ನಮ್ಮ ಹುಡುಗಿಯನ್ನು ಕೊಡಲು ಒಪ್ಪಿದ್ದೇವೆ ಎಂದು ಹೇಳುವರು. ಇದೇ ರೀತಿ ಹೆಣ್ಣಿನ ಕಡೆಯ ಮುಖ್ಯಸ್ಥರಿಗೆ ಅರಿಶಿನ ಕುಂಕುಮ, ವಿಭೂತಿ ಬಳಿದು ಕೊರಳಿಗೆ ಹೂವಿನ ಹಾರ ಹಾಕಿ ಎಲೆ ಅಡಿಕೆ ಬಾಳೆಹಣ್ಣು ಕೊಟ್ಟು ನಿಮ್ಮ ಹುಡುಗಿಗೆ ನಮ್ಮ ಹುಡುಗನನ್ನು ಕೊಡಲು ಒಪ್ಪಿದ್ದೇವೆ ಎಂದು ಹೇಳುವರು. ಇದನ್ನೇ ಒಪ್ಪಿಳ್ಳೆ ಶಾಸ್ತ್ರ, ಒಪ್ಮಾತು ಎಂದು ಕರೆಯುವರು. ಒಬ್ಬರಿಗೊಬ್ಬರು ಹೂಮಾಲೆ ಹಾಕುವ ಮೂಲಕ ತಮ್ಮ ಒಮ್ಮತವನ್ನು ಹೇಳುವ ಮೂಲಕ ಗುರು ಹಿರಿಯರು ಗೌರವಪೂರ್ವಕವಾಗಿ ಹೂವಿನ ಮಾಲೆಯನ್ನು ಹಾಕಿಕೊಳ್ಳುವ ಮೂಲಕ ಗಂಡು ಹೆಣ್ಣನ್ನು ಒಪ್ಪಿಕೊಳ್ಳುವುದು ಇಲ್ಲಿ ವಿಶೇಷವಾಗಿದೆ. ಇದು ಮಂಡ್ಯ, ಮೈಸೂರು, ಬೆಂಗಳೂರು ಸುತ್ತಮುತ್ತ ನಡೆಯುವ ಸಂಪ್ರದಾಯ.